ಎಲ್ಲರಿಗೂ ನಮಸ್ಕಾರ. ಮಾನ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿ ಜನಸಂಪರ್ಕ ಸಭೆಯನ್ನು ನಡೆಸಿದರು. ಸರ್ಕಾರ ಯೋಜನೆಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತರ್ತಾ ಇದ್ದೀವಿ ಅನ್ನೋ ಕಾನ್ಸೆಪ್ಟಿಂದ, ಅಂದರೆ ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಅಂತ ಹೇಳಿ ಜನಸಂಪರ್ಕ ಸಭೆಯನ್ನು ನಡೆಸಿದರು. ಜನಸಂಪರ್ಕ ಸಭೆಯಲ್ಲಿ ಚನ್ನಪಟ್ಟಣ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೆ 50 ಕೋಟಿ ಯೋಜನೆ ಅಡಿಯಲ್ಲಿ 50ರಿಂದ 100 ಎಕರೆ ಜಮೀನನ್ನು ತಗೊಂಡು ಲೇಔಟ್ ಮಾಡಿ ಬಡವರಿಗೆ ಮನೆ ಕಟ್ಟಿಕೊಡಲು ಕನಿಷ್ಠ 10,000 ಜನರಿಗೆ ಮನೆ ಕಟ್ಟಿಕೊಡಲು ಯೋಜನೆ ತರ್ತೀನಿ ಅಂತೇಳಿ ಚನ್ನಪಟ್ಟಣ ಜನಕ್ಕೆ ಆಶ್ವಾಸನೆ ನೀಡಿದ್ದಾರೆ. ಚನ್ನಪಟ್ಟಣ ತಾಲೂಕು ಕೋಡಂಬಳ್ಳಿ ಮತ್ತು ಅಕ್ಕೂರು ಗ್ರಾಮಗಳಲ್ಲಿ ಡಿಕೆ ಶಿವಕುಮಾರ್ ಅವರು ಈ ಸಭೆಗಳನ್ನು ನಡೆಸಿದರು. ಜನರಿಂದ ಹಲವಾರು ಅಹವಾಲುಗಳನ್ನು ಸ್ವೀಕಾರ ಮಾಡಿ ಈ ಅರ್ಜಿ ಕೊಟ್ಟ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ ಅಂತೇಳಿ ಡಿಕೆ ಶಿವಕುಮಾರ್ ಅವರು ಆಶ್ವಾಸನೆ ನೀಡಿದ್ದಾರೆ. ಈಗ ಏನು ಚನ್ನಪಟ್ಟಣ ಕ್ಷೇತ್ರದಿಂದ ವಿಧಾನಸೌಧಕ್ಕೆ ಗೆದ್ದಿರ್ತಕ್ಕಂಥ ಸನ್ಮಾನ್ಯ HD Kumaraswamy ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಈಗ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ಸಚಿವರಾದ ಕಾರಣ ಚನ್ನಪಟ್ಟಣದಲ್ಲಿ MLA ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ರಾಜೀನಾಮಾ ನೀಡಿದ್ದಾರೆ. ರಾಜೀನಾಮಾ ನಂತರ ಉಪಚುನಾವಣೆ ನಡೆಯಲಿದೆ. ಉಪಚುನಾವಣೆ ಪ್ರಯುಕ್ತ ಈಗೆಲ್ಲ ಸರ್ಕಾರ ಯೋಜನೆಗಳನ್ನು ಚನ್ನಪಟ್ಟಣಕ್ಕೆ ಹೋಗೋ ಇದನ್ನು ಮಾಡ್ತಾ ಇದ್ದಾರೆ ಅಂತ ಆರೋಪ ಬರ್ತಾ ಐತೆ. ಆರೋಪ ಮಾಡಿದ್ರು ಕೂಡ, ಯಾರು ಏನು ಟೀಕೆ ಮಾಡಿದ್ರೂ ಕೂಡ ನಾನು ಏನು ತಲೆ ಕೆಡಿಸ್ಕೊಳಲ್ಲ. ಚನ್ನಪಟ್ಟಣ ಕ್ಷೇತ್ರದ ಜನಕ್ಕೆ ಋಣ ತೀರಿಸ್ಕೊಳ್ಳೋಕೆ ನಾನು ಮತ್ತೆ ಇಲ್ಲಿಗೆ ಬರ್ತೀನಿ ಅಂತ ಪರೋಕ್ಷವಾಗಿ ಬರುವ ಉಪಚುನಾವಣೆಯಲ್ಲಿ ಡಿಕೆ ಶಿವಕುಮಾರ್ ಅವರು ಅಲ್ಲಿ ನಿಲ್ಲುವ ಅವಕಾಶ ಐತೆ ಅಂತೇಳಿ ಪ್ರಚಾರ ನಡೀತಾ ಐತೆ. ಈ ಪ್ರಚಾರದ ಒಳಗಡೆ ಮತ್ತೆ ಅದೇ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಜನಸಂಪರ್ಕ ಸಭೆಗಳನ್ನು ನಡೆಸಿರೋದು ಸ್ವಲ್ಪ ಏನೋ ಈ ಕಡೆ ಬರ್ತಾರೆ ಡಿಕೆ ಶಿವಕುಮಾರ್ ಅವರು ಅನ್ನೋದು ಇದೈತೆ. ಆರ್ಥಿಕವಾಗಿ ಹಿಂದುಳಿದ ಜನರಿಗೆ ಬೀದಿ ವ್ಯಾಪಾರ ಮಾಡಲು ಮತ್ತು ಕೊಳವೆ ಬಾವಿ ಕೊರೆಯಲು, ಹಂದಿ ಹಸು ಕುರಿ ಸಾಕುವವರಿಗೆ ನೀಡುವ 1 ಲಕ್ಷ ಸಾಲ ಸೌಲಭ್ಯವನ್ನು ಕನಿಷ್ಠ 10,000 ಜನರಿಗೆ ನೀಡಬೇಕು ಅಂತ ಸರ್ಕಾರ ಬಯಸಿದಂತೆ. ಕಾವೇರಿ ನಿಗಮದಿಂದ ಕಾವೇರಿ ನಿಗಮದಿಂದ ಇಲ್ಲಿ ಕೆನಾಲ್ ಮೂಲಕ ನೀರು ತರಲು ಎಲ್ಲ ರೀತಿಯ ಕ್ರಮ ಕೈಗೊಳ್ಳಲಾಗಿದೆ ಅಂತೇಳಿ ಅಂತ ಹೇಳಿದ್ದಾರೆ. ಕುಮಾರಸ್ವಾಮಿ ಅವರು ಕೇಂದ್ರದಿಂದ ಹಣ ತಂದು ಮಂಡ್ಯ ಜನರಿಗೆ ಉಚಿತವಾಗಿ ಟ್ರಾನ್ಸ್ಫಾರ್ಮರು ಹಾಕಿಸ್ಲಿ ನೋಡೋಣ ಅಂತೇಳಿ ಸವಾಲು ಹಾಕಿದ್ದಾರೆ. ಅಂದರೆ ಕೇಂದ್ರ ಸಚಿವರಾಗಿರ್ತಕ್ಕಂಥ HD Kumaraswamy ಅವರು ಉಚಿತವಾಗಿ ಟ್ರಾನ್ಸ್ಫಾರ್ಮರ್ಗಳು ಅಂದರೆ ಸರ್ಕಾರ ಹಣ ಕಟ್ಟಿಸ್ಕೊಂಡು ಕೊಡ್ತಾ ಐತಲ್ಲ, ಅದರ ಮೇಲೆ ಏನೋ ಆರೋಪ ಬಂದೈತೆ. ಆ ಆರೋಪಕ್ಕೆ ಸಂಬಂಧಿಸಿ DCM ಅವರು HD Kumaraswamy ಅವರಿಗೆ ಸವಾಲು ಹಾಕಿದ್ದಾರೆ. ಕೇಂದ್ರ ಸಚಿವರಾಗಿದ್ದಾರಲ್ಲ, ಕೇಂದ್ರ ಸಚಿವರಾಗಿರೋದ್ರಿಂದ ಮಂಡ್ಯ ಜನಕ್ಕೆ ಉಚಿತವಾಗಿ ಟ್ರಾನ್ಸ್ಫಾರ್ಮರ್ಗಳು ನೀಡಲಿ ಅಂತೇಳಿ ಸವಾಲು ಹಾಕಿದ್ದಾರೆ. ಈ HD Kumaraswamy ಅವರು ಕೇಳಿದ್ದಾರೆ, ಏನಂತ ದೊಡ್ಡ ನಾಯಕರಿದ್ದಾರಲ್ಲಪ್ಪ ಇಲ್ಲೊಬ್ಬರು, ಅವರು ಏನು ಮಾಡಿದ್ದಾರೆ ಅಂತ ಕುಮಾರಸ್ವಾಮಿ ಅವರು ನೇರವಾಗಿ DK Shivakumar ಅವ್ರನ್ನ ಕೇಳಿದ್ದಾರೆ. ಅದನ್ನು ಕೂಡ ಆ ವಿಚಾರಕ್ಕೆ ಯಾರು ಏನು ಟೀಕೆ ಟಿಪ್ಪಣಿ ಮಾಡಲಿ, ನಾನು ತಲೆ ಕೆಡಿಸ್ಕೊಳ್ಳಲಿಲ್ಲ, ನಾನು ಚನ್ನಪಟ್ಟಣ ಜನಕ್ಕೆ ಸೇವೆ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ, ಅವರ ಋಣವನ್ನು ತೀರಿಸಲು ನಾನಿಲ್ಲಿ ಸರ್ಕಾರಿ ಯೋಜನೆಗಳಾಗಲಿ ಮತ್ತು ಅವರೇನನ್ನ ಇದು ಮಾಡೋದಾಗಲಿ ನಾನು ಆ ಜನ ಋಣ ತೀರ್ಸೋಕೆ ನಾನು ಇಲ್ಲಿಗೆ ಬರ್ತೀನಿ ಅಂತೇಳಿ ಪರೋಕ್ಷವಾಗಿ ಬರುವ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು DK Shivakumar ಅವರು ಸಿದ್ಧ ಆಗಿದ್ದಾರೆ ಅನ್ನೋದಕ್ಕೂ ಈ ಜನಸಂಪರ್ಕ ಸಭೆ ಮತ್ತು ಬಾಗಿಲಿಗೆ ಬಂತು ಸರ್ಕಾರ ಸೇವೆಗೆ ಇರಲಿ ಸಹಕಾರ ಅಂತ ಯೋಜನೆ ಎಲ್ಲ ಇದು ಒಂದು ಕಾರ್ಯಕ್ರಮ, ಕಾನ್ಸೆಪ್ಟ್, ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ಎಲ್ಲ ತಗೊಂಡೋಗಿ ಕೊಡೋದಕ್ಕೆ ಇದೊಂದು ಜನರಿಂದ ಅಹವಾಲು ಸ್ವೀಕಾರ ಮಾಡಿ ಮಾತನಾಡಿರ್ತಕ್ಕಂಥದ್ದು. ಮತ್ತು ಏನು ಕೆಲವು ಹಿಂದುಳಿದ ವರ್ಗದವ್ರಿಗೆ ಮತ್ತು ಬೀದಿ ವ್ಯಾಪಾರಿಗಳಿಗೆ ಕೊಡೋ 1 ಲಕ್ಷ ಇದನ್ನು 10,000 ಜನಕ್ಕೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಚನ್ನಪಟ್ಟಣ ಕ್ಷೇತ್ರಕ್ಕೆ ಸೂಕ್ತ ಅಭ್ಯರ್ಥಿ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡುತ್ತೇವೆ. ಕಾಂಗ್ರೆಸ್ ಪಕ್ಷದ ವಿಚಾರವಾಗಿ ಈಗ ಕಮಿಟಿ ರಚನೆ ಮಾಡಿದ್ದೀವಿ. ಸಾಕಷ್ಟು ಸಚಿವರು ಶಾಸಕರು ಕಮಿಟಿಯಲ್ಲಿದ್ದಾರೆ. ಅಭ್ಯರ್ಥಿ ಆಯ್ಕೆ ಬಗ್ಗೆ ಎಲ್ಲರೂ ಸೇರಿ ತೀರ್ಮಾನ ಮಾಡ್ತಾರೆ. ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡುವ ಅಭ್ಯರ್ಥಿಯ ಬಗ್ಗೆ ಒಂದು ಕಮಿಟಿ ಮಾಡಿದ್ದಾರೆ. ಆ ಕಮಿಟಿಯಲ್ಲಿ ತೀರ್ಮಾನ ಮಾಡಿ ಯಾರಿಗೆ ಕೊಡಬೇಕು ಅನ್ನೋದನ್ನು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. DK Shivakumar ಅವರೇ ಸ್ಪರ್ಧೆ ಮಾಡಬೇಕು ಅಂತೇಳಿ ಅಲ್ಲಿನ ಜನ ಒತ್ತಡ ಮಾಡ್ತಾವ್ರಂತಂದರೆ ಮಾಡ್ತಾ ಇದ್ದಾರಂತೆ. ಅದಕ್ಕೆ ಆ ಕಮಿಟಿ ಏನು ತೀರ್ಮಾನ ಮಾಡುತ್ತೆ, DK Shivakumar ಅವರೇ ಸ್ಪರ್ಧೆ ಮಾಡಲಿ ಅಂತ ಕಮಿಟಿ ತೀರ್ಮಾನ ಮಾಡಿ ಕೊಟ್ಟರೆ ಆವಾಗ ಆಟೋಮೆಟಿಕ್ಕಾಗಿ ಆ ಕಮಿಟಿ ತೀರ್ಮಾನದ ಪ್ರಕಾರ DK Shivakumar ಅವರೇ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಅವಕಾಶ ಕಾಣಿಸ್ತಾ ಐತೆ ಅಂತ DK Shivakumar ಅವರು ತಿಳಿಸಿದ್ದಾರೆ. 3 DCM ಬಗ್ಗೆ ಮೂರು ಈಗೇನು ಸಿದ್ದರಾಮಯ್ಯವರು CM ಆಗಿರೋದ್ರಿಂದ 3 DCM ಮಾಡಬೇಕು ಅಂತೇಳಿ ಹಲವಾರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಒತ್ತಾಯ ಮಾಡ್ತಾ ಇದ್ದಾರೆ. ಆ ಒತ್ತಾಯದ ಮೇರೆಗೆ ಕೂಡ ಪಾರ್ಟಿ ಏನು ತೀರ್ಮಾನ ತಗೊಂತದ ಅದಕ್ಕೆ ನಾನು ಬದ್ಧರಾಗಿರ್ತೀನಿ ಅಂತೇಳಿ DK Shivakumar ಅವರು ಹೇಳಿದ್ದಾರೆ. ಅದಲ್ಲದೆ ಪಾರ್ಟಿ ಏನು ತೀರ್ಮಾನ ಮಾಡುತ್ತೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ.
ಅವ್ರ ಮನೆ ಬಾಗಿಲಿಗೆ ಹೋಗಿ ನಾವು ತಲುಪಿಸ್ತಾ ಇದ್ದೀವಿ. 2001ರಲ್ಲಿ ಇದೇ ರೀತಿ ಮಹಿಳೆಯರು ಎಲ್ಲರೂ ನಾಲ್ಕು ಗೋಡೆ ಮಧ್ಯೆ ಒಳಗಡೆ ಇದ್ರು ಮಹಿಳೆಯರು. ನೀವು ನಮ್ಮದೇ ಇದೇ ಕಾಂಗ್ರೆಸ್ ಸರ್ಕಾರ ಸ್ತ್ರೀಶಕ್ತಿ ಸಂಘನ ತಂತು ಸರ್. ಆ ಸಂಘನ ನಾವು ಸಬಲೀಕರಣ ಮಾಡಿ ಮಹಿಳೆಯರು ಈಚೆ ಬರುವಂಗೆ ಒಂದು ಬ್ಯಾಂಕ್ ಗೊತ್ತಿರಲಿಲ್ಲ. ಆಚೆನೆ ನಾಲ್ಕು ಗೋಡೆ ಮಧ್ಯೆ ಬಿಟ್ಟು ಮಹಿಳೆಯರು ಈಚೆ ಬರ್ತಾ ಇದ್ದಾರೆ. ಯಾವುದೇ ಸಭೆ ಸಮಾರಂಭಕ್ಕೂ ಮಹಿಳೆಯರು ಬರ್ತಾ ಇಲ್ಲ. ಇವತ್ತಾದ್ರೆ ಜಾಸ್ತಿ ಮಹಿಳೆಯರು ಬರುವಂಗೆ ಮಾಡಿದವರು ನಾವು ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು. ಯಾವುದೇ ಸರ್ಕಾರದಿಂದ ಬಂದ್ರು 2001ರಲ್ಲಿ ಅದೇ ಮಾಡಿದ್ರಿ, ಈಗ ಗೃಹಲಕ್ಷ್ಮಿ ಮಾಡಿದ್ರಿ. ಹಂಗಾಗಿ ನಮ್ಗೆ ಗೌರವಧನ ಅನ್ನೋದೊಂದು ಪಟ್ಟೆ, ಹಣೆ ಪಟ್ಟೆಯನ್ನು ತೆಗೆದು ನಮ್ಗೊಂದು ಕನಿಷ್ಠ ವೇತನ ಮಾಡಿ ಏನ್ ಸರ್ಕಾರದಿಂದ ಬರುವಂತ ಸವಲತ್ತನ್ನ ನಮಗೆ ತಲುಪುವಂಗೆ ಮಾಡಿಸ್ಕೊಡ್ಬೇಕು ಅಂತ ಕಳಕಳಿಯಿಂದ ನಾವು ಕಾಯ್ತೀವಿ. ನಮ್ಮ ತಾಲೂಕಲ್ಲಿ ಸರ್ ಇಲ್ಲಿ 700 ಚಿಲ್ಲರೆ 345 ನಾವು ಅಂಗನವಾಡಿ ಕಾರ್ಯಕರ್ತೆಯರು, 340 ಸಹಾಯಕರು. ಇಡೀ ರಾಜ್ಯಾದ್ಯಂತ 65,000, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬೇಡಿಕೆನೇ ನಿಮ್ಮ ಮುಂದೆ ನಾವು ಕೇಳ್ಕೊಳ್ತಾ ಇದ್ದೀವಿ.
ಇವರೆಲ್ಲ ಕುತ್ಕೊಳ್ರಿ, ಇಲ್ಲಿ ಕರೆಸ್ತೀನಿ, ಎಲ್ಲ ಕುತ್ಕೊಳ್ರಿ. ಈ ಕಡೆ ಕುತ್ಕೊಳ್ಳಿ, ಇಲ್ಲಿ ಎಲ್ಲ ಕುತ್ಕೊಳ್ಳಿ, ಎಲ್ಲರೂ.
ನಾವು ಮನೆ ಮನೆಗೆ ಹೋಗಿ
ಯಜಮಾನ ಕುತ್ಕೊಳ್ಳಪ್ಪ, ಕುತ್ಕೊಳ್ರಿ, ಬರ್ತಾರೆ.
ಹೀಗಾಗಿ ಸರ್ಕಾರ ಯಾವುದೇ ಇಲಾಖೆ ಕೆಲಸ ಮನೆ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೀವಿ. ಹಂಗಾಗಿ ನಮ್ಗೊಂದು ಕನಿಷ್ಠ ವೇತನ ಮಾಡಿ ಸರ್ಕಾರದಲ್ಲಿ ಮತ್ತೆ ಏನು ಮಾಡಿಸ್ಕೊಳ್ಳೋದು.